ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ welcome to R P Info ninety nine YouTube channel. ನಾನು ನಿಮ್ಮ ರೇಣುಕಾ ಪ್ರಸಾದ್. ಹಿಂದಿನ ತರಗತಿಯಲ್ಲಿ ನಾವು ಸಮಾಜ ವಿಜ್ಞಾನ ಏಳನೇ ತರಗತಿ ಭಾಗ ಒಂದರಲ್ಲಿ ಬರ್ತಕ್ಕಂಥ ನಾಲ್ಕನೇ ಅಧ್ಯಾಯ ಹದಿನೆಂಟನೇ ಶತಮಾನದ ಭಾರತ ಹದಿನೇಳುನೂರ ಏಳರಿಂದ ಹದಿನೇಳುನೂರ ಐವತ್ತೇಳರವರೆಗೆ, ಅಂದರೆ ಈ ಒಂದು ಅವಧಿಯಲ್ಲಿ ಹದಿನೆಂಟನೇ ಶತಮಾನದಲ್ಲಿ ಭಾರತದ ಇತಿಹಾಸದಲ್ಲಿ ರಾಜಕೀಯ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ, ಆಡಳಿತಾತ್ಮಕ, ಧಾರ್ಮಿಕ, ಸಾಹಿತ್ಯಿಕ ಇನ್ನು ಮುಂತಾದ ವ್ಯವಸ್ಥೆಯಲ್ಲಿ ಭಾರ ಭಾರತದಲ್ಲಿ ಬ್ರಿಟಿಷರ ಒಂದು ಆಡಳಿತದ ಅವಧಿಯಿಂದ, ಅವರ ಒಂದು ಆಡಳಿತದ ಪ್ರಭಾವದಿಂದ ಉಂಟಾದಂತಹ ಕೆಲವು ಬದಲಾವಣೆಗಳಾಗಿರಬಹುದು, ಕೆಲವು ಮಾರ್ಪಾಡುಗಳಾಗಿರಬಹುದು. ಇಂತಹ ಒಂದು ವ್ಯವಸ್ಥೆಯನ್ನು ವಿವರಿಸ್ತಕ್ಕಂಥ ಪಾಠಕ್ಕೆ ನಾವು ಹದಿನೆಂಟನೇ ಶತಮಾನದ ಭಾರತ ಅಂತೇಳಿ ನಾವು ಹೆಸರಿಟ್ಟಿದ್ದೇವೆ. ಇಲ್ಲಿ ಭಾರತದ ಇತಿಹಾಸದಲ್ಲಿ ಹದಿನೆಂಟನೇ ಶತಮಾನವು ಮಹತ್ವದ ಬದಲಾವಣೆಗಳ ಕಾಲವಾಗಿತ್ತು. ಔರಂಗಜೇಬನ ತರುವಾಯ ಮೊಘಲ್ ಸಾಮ್ರಾಜ್ಯವು ತೀವ್ರಗತಿಯಲ್ಲಿ ಅವನತಿಯ ಕಡೆ ಸಾಗಿತ್ತು. ಮೊಘಲರ ಅವನತಿ ಕಾರಣ ಔರಂಗಜೇಬನ ನಂತರ ಬಂದಂಥ ರಾಜರು ದುರ್ಬ ದುರ್ಬಲರಾಗಿದ್ದು ವಿಲಾಸ ಜೀವನದ ಕಡೆ ಮುಖ ಮಾಡಿದ್ದರು. ಪರ್ಷಿಯಾದ ರಾಜ ನಾದಿರ್ ಶಾ ಮೊಘಲರ ರಾಜ್ಯದ ಮೇಲೆ ಭಾರೀ ದಾಳಿ ಮಾಡಿ ಮೊಘಲರ ಅಳಿದುಳಿದ ಸಂಪತ್ತನ್ನು ಹೊತ್ತುಕೊಂಡು ತನ್ನ ದೇಶಕ್ಕೆ ಹದಿನೇಳುನೂರ ಮೂವತ್ತೊಂಬತ್ತರಲ್ಲಿ ತೆರಳಿದನು. ಇದರಲ್ಲಿ ಪ್ರಖ್ಯಾತ ಮಯೂರ ಸಿಂಹಾಸನ ಮತ್ತು ಅತ್ಯಂತ ಬೆಲೆಬಾಳುವ ಕೊಹಿನೂರು ವಜ್ರವು ಕೂಡ ಸೇರಿದ್ದವು. ಅದೇ ರೀತಿ ಅಹಮದ್ ಶಾ ಅಬ್ದಾಲಿಯ ದಾಳಿಯು ಕೂಡ ಭಾರಿ ಹೊಡೆತ ಕೊಟ್ಟಿತು. ಈ ಎಲ್ಲ ಘಟನೆಗಳಿಂದಾಗಿ ಮೊಘಲ್ ರಾಜ್ಯವು ಮತ್ತೆ ಚೇತರಿಸಿಕೊಳ್ಳುವಲ್ಲಿ ಸಾಕಷ್ಟು ವಿಫಲತೆಯನ್ನು ಹೊಂದಿತು. ಮರಾಠರ ಪ್ರಾಬಲ್ಯ. ಮರಾಠ ರಾಜ್ಯದ ಸ್ಥಾಪಕ ಶಿವಾಜಿ ಮೊಘಲ್ ಸಾಮ್ರಾಜ್ಯ ಹಾಗೂ ಬಹುಮನಿ ರಾಜ್ಯಗಳು ರಾಜಕೀಯವಾಗಿ ಉಚ್ಚಾಯ ಸ್ಥಿತಿಯಲ್ಲಿದ್ದಾಗ ಅವುಗಳಿಗೆ ಪರ್ಯಾಯವಾದ ಸ್ವಾತಂತ್ರ್ಯ ರಾಜ್ಯ ಕಟ್ಟಲು ಶಿವಾಜಿ ಯಶಸ್ವಿಯಾದನು. ಅವನ ಯಶಸ್ವಿ ಆಡಳಿತ ನಿರ್ವಹಣೆಗೆ ನೆರವಾದವರು ಅಷ್ಟಪ್ರಧಾನರೆಂಬ ಎಂಟು ಜನ ಮಂತ್ರಿಗಳು. ಇವರಿಗೆ ಪೇಶ್ವೆಯ ಪೇಶ್ವೆ ಎಂದು ಕೂಡ ಕರೆಯಲಾಗುತ್ತಿತ್ತು. ಇತಿಹಾಸಕಾರರು ಹದಿನೆಂಟನೇ ಶತಮಾನದ ಕಾಲವನ್ನು ಮರಾಠರ ಪರಮಾಧಿಕಾರದ ಕಾಲ ಎಂದು ಕೂಡ ಬಣ್ಣಿಸಿದ್ದಾರೆ. ಈ ಕಾಲದಲ್ಲಿ ಮರಾಠರು ಪೇಶ್ವೆಯವರ ನೇತೃತ್ವದಲ್ಲಿ ಭಾರತದ ಒಂದು ಬೃಹತ್ ರಾಜಕೀಯ ಹಾಗೂ ಮಿಲಿಟರಿ ಶಕ್ತಿಯಾಗಿ ಹೊರಹೊಮ್ಮಿತು. ಪೇಶ್ವೆ ಎಂದರೆ ಮರಾಠರ ರಾಜನ ಪ್ರಧಾನಮಂತ್ರಿ. ರಾಜರು ದುರ್ಬಲರಾದಾಗ ಪೇಶ್ವೆಗಳೇ ಆಳ್ವಿಕೆಯನ್ನು ನಡೆಸುತ್ತಿದ್ದರು. ಸುಮಾರು ನೂರು ವರ್ಷಗಳ ಕಾಲ, ಅಂದರೆ ಒಂದು ನೂರ ಏಳ್ನೂರ ಹದಿಮೂರರಿಂದ ಒಂದು ನೂರ ಒಂಬೈನೂರ ಹದಿನೆಂಟರವರೆಗೆ ಏಳು ಮಂದಿ ಪೇಶ್ವೆಗಳು ದಕ್ಕನ್ ಮತ್ತು ಉತ್ತರ ಭಾರತದ ಕೆಲವು ಪ್ರದೇಶಗಳನ್ನು ತಮ್ಮ ಹಿಡಿತಕ್ಕೆ ಒಳಪಡಿಸಿಕೊಂಡಿದ್ದರು.
ಮರಾಠರ ಪೇಶ್ವೆಗಳಲ್ಲಿ ಪ್ರಮುಖ ಮೂವರು ಪೇಶ್ವೆಗಳು ಪ್ರಮುಖರಾಗಿದ್ದರು. ಅವರೆಂದರೆ ಮೊದಲನೆಯರು ಬಾಲಾಜಿ ವಿಶ್ವನಾಥ, ಹದಿನೇಳುನೂರ ಹದಿಮೂರರಿಂದ ಹದಿನೇಳುನೂರ ಇಪ್ಪತ್ತರವರೆಗೆ. ಈತನು ಮೊಘಲ್ ಚಕ್ರವರ್ತಿಯೊಡನೆ ದಿಲ್ಲಿ ಒಪ್ಪಂದವನ್ನು ಮಾಡಿಕೊಂಡನು. ಇದರ ಪರಿಣಾಮವಾಗಿ ದಕ್ಕನ್ನಿನ ಆರು ಸುಬಾಗಳಿಂದ ತೆರಿಗೆಗಳ ವಸೂಲಿಯನ್ನು ಮಾಡುವ ಹಕ್ಕನ್ನು ಈತ ಪಡೆದುಕೊಂಡ. ಎರಡು, ಒಂದನೇ ಬಾಜಿರಾವ್, ಹದಿನೇಳುನೂರ ಇಪ್ಪತ್ತರಿಂದ ಹದಿನೇಳುನೂರ ನಲವತ್ತರವರೆಗೆ. ಬಾಜಿರಾವ್ ಅಧಿಕಾರಕ್ಕೆ ಬಂದಾಗ ಇಪ್ಪತ್ತರ ತರುಣ. ಈತನು ಬಲಿಷ್ಠ ರಾಜತಂತ್ರ ನಿಪುಣನೂ ಆಗಿದ್ದು ಮೊಘಲ್ ಸಾಮ್ರಾಜ್ಯದ ರಾಜಕೀಯ ದುಸ್ಥಿತಿಯನ್ನು ಬಳಸಿಕೊಂಡು ಭಾರತದಲ್ಲಿ ಬೃಹತ್ ಸಾಮ್ರಾಜ್ಯವನ್ನು ಕಟ್ಟುವ ಯೋಜನೆಯನ್ನು ಹಾಕಿಕೊಂಡನು. ಈತನು ಪ್ರಾರಂಭದಲ್ಲಿ ಹೈದರಾಬಾದ್, ಆಮೇಲೆ ಮಾಳ್ವಾ, ಗುಜರಾತ್ ಮತ್ತು ಬುಂದೇಲ್ಖಂಡದ ಪ್ರದೇಶಗಳನ್ನು ವಶಪಡಿಸಿಕೊಂಡನು. ಬಾಜಿರಾವ್ನ ಪ್ರಮುಖ ಸಾಧನೆಯೆಂದರೆ ಸೇನೆ ಸಮೇತವಾಗಿ ಉತ್ತರ ಭಾರತಕ್ಕೆ ಮುನ್ನಡೆದು ದಿಲ್ಲಿಯ ಮೇಲೆ ಆಕ್ರಮಣ ಮಾಡಿ ಮಾಡಿದನು. ಆದ್ದರಿಂದ ಈತನಿಗೆ ಎರಡನೇ ಶಿವಾಜಿ ಎಂಬ ಬಿರುದನ್ನು ನೀಡಲಾಗಿದೆ. ಈ ಒಂದು ಜ ಜಿ ಪಿ ಎಸ್ ಆರ್ ಅಥವಾ ಎಚ್ ಎಸ್ ಆರ್ ಎಕ್ಸಾಮ್ನಲ್ಲಿ ಮರಾಠರ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ಎರಡನೇ ಶಿವಾಜಿ ಎಂಬ ಬಿರುದನ್ನು ಯಾರು ಹೊಂದಿದ್ದರು ಅಂತೇಳಿ ಪ್ರಶ್ನೆ ಈ ಈ ಒಂದು ಈ ಹಿಂದೆ ಎಕ್ಸಾಮ್ಗಳಲ್ಲಿ ನಾವು ನೋಡಿದ್ದೇವೆ, ಅಂದರೆ ಕೇಳಿದ್ದಾರೆ. ಅದು ಎಕ್ಸಾಮ್ ಪರ್ಪಸ್ ಬಹಳ ಇಂಪಾರ್ಟೆನ್ಸ್ ಆಗಿರ್ತದೆ. ಅದ್ರ ಮೇಲೆ ನೀವು ಗಮನ ಇಟ್ಕೊಳ್ಬೇಕು. ಎರಡನೇ ಶಿವಾಜಿ ಎಂದು ಯಾರಿಗೆ ಕರೀತಿದ್ರು ಅಂತೇಳಿ ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕಾಗ್ತಕ್ಕಂಥದ್ದು. ನಂತರ ಇವರು ಹಿಂದೂ ಪಾದಪದ ಶಾಹಿ, ಅಂದರೆ ಹಿಂದೂಗಳ ಪ್ರಾಬಲ್ಯ ಇರುವ ಪ್ರದೇಶಗಳಲ್ಲಿ ಅವರ ಆಡಳಿತವಿರಬೇಕು ಎಂಬ ವಾದ ತನ್ನ ಧ್ಯೇಯ ತನ್ನ ಧ್ಯೇಯವೆಂದು ಈತನು ಹೇಳಿಕೊಂಡಿದ್ದನು. ಅಂದರೆ ಹಿಂದೂಗಳ ಜನಸಂಖ್ಯೆ ಎಲ್ಲಿರ್ತದೆ ಅವರದೇ ಆಡಳಿತ ಆ ಪ್ರದೇಶದಲ್ಲಿ ಇರಬೇಕೆಂಬುದು ಆತನ ಒಂದು ಧ್ಯೇಯವಾಕ್ಯ ಆಗಿತ್ತು. ಬಾಲಾಜಿ ಬಾಜಿರಾವ್ ಹದಿನೇಳುನೂರ ನಲವತ್ತರಿಂದ ಹದಿನೇಳುನೂರ ಅರವತ್ತೊಂದರವರೆಗೆ. ಈತನು ದಕ್ಷಿಣ ಭಾರತದಲ್ಲಿ ಮಾತ್ರವಲ್ಲದೆ ಉತ್ತರ ಭಾರತದಲ್ಲಿಯೂ ಕೂಡ ಮರಾಠ ಸಾಮ್ರಾಜ್ಯವನ್ನು ವಿಸ್ತರಿಸಲು ಪ್ರಯತ್ನಿ ಪ್ರಯತ್ನಿಸಿದನು. ಮರಾಠರ ಸೈನ್ಯವು ವಾಯುವ್ಯದಲ್ಲಿ ಪಂಜಾಬಿನವರೆಗೂ ಯಶಸ್ವಿಯಾಗಿ ಮುನ್ನುಗ್ಗಿತು. ಪೂರ್ವದಲ್ಲಿ ಒಡಿಶಾ, ದಕ್ಷಿಣದಲ್ಲಿ ತಮಿಳುನಾಡಿನ ಕೆಲ ಭಾಗಗಳನ್ನು ಇವನು ಗೆದ್ದುಕೊಂಡನು. ಹೀಗೆ ಮರಾಠರು ಭಾರತದಲ್ಲಿ ಪ್ರಮುಖ ರಾಜಕೀಯ ಶಕ್ತಿಯಾಗಿ ಮೆರೆದರು. ಉತ್ತರ ಭಾರತದಲ್ಲಿ ರಾಜ್ಯ ವಿಸ್ತರಣೆಯಲ್ಲಿ ತೊಡಗಿದ್ದ ಮರಾಠರು ಅಫ್ಘಾನ್ ದಾಳಿಕೋರ ಅಹಮದ್ ಶಾ ಅಬ್ದಾಲಿಯನ್ನು ಮುಖಾಮುಖಿಯಾದರು. ಹದಿನೇಳುನೂರ ಅರವತ್ತೊಂದರಲ್ಲಿ ಜನವರಿ ಹದಿನಾಲ್ಕರಂದು ಅವರೊಳಗೆ ನಿರ್ಣಾಯಕ ಕದನ ನಡೆಯಿತು. ಇದೇ ಮೂರನೇ ಪಾಣಿಪತ್ ಕದನ ಎಂದೇಳಿ ಕರೆಯುತ್ತೇವೆ. ಮರಾಠರು ಯುದ್ಧದಲ್ಲಿ ಸತ್ತು ಹೋದರು. ಇದರ ಪರಿಣಾಮವಾಗಿ ಮರಾಠ ಸೈನಿಕ ಶಕ್ತಿ ಕುಂದಿತು. ಮರಾಠರ ಅವನತಿಯು ಬ್ರಿಟಿಷ್ ವ್ಯಾಪಾರಿಗಳಿಗೆ ಭಾರತದಲ್ಲಿ ತಮ್ಮ ರಾಜಕೀಯ ಪ್ರಭಾವವನ್ನು ಹೆಚ್ಚಿಸಿಕೊಳ್ಳುವ ಸಂದರ್ಭವನ್ನು ಇನ್ನೂ ಹೆಚ್ಚಿಸಿತು.
ಕರ್ನಾಟಿಕ್ ಯುದ್ಧಗಳು ಹದಿನೇಳುನೂರ ನಲವತ್ತಾರರಿಂದ ಹದಿನೇಳುನೂರ ಅರವತ್ತ್ಮೂರು. ಇದು ಎಚ್ ಎಸ್ ಸ್ಟಾರ್ ಆಗಿರ್ಬೋದು, G P S star, T E T, V A ಆ ಥರ ಇನ್ನು ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳ ಒಂದು ದೃಷ್ಟಿಯಿಂದ ಕರ್ನಾಟಕ ಯುದ್ಧಗಳು ಪ್ರಮುಖ ಮಹತ್ವದಾಗಿವೆ. ಆದ್ದರಿಂದ ಇವುಗಳ ಮೇಲೆ ಗಮನ ಹರಿಸುವುದು ಸೂಕ್ತವಾಗಿದೆ. ಮೊಘಲ್ ಸಾಮ್ರಾಜ್ಯದ ಒಂದು ಪ್ರಾಂತವೇ ಕರ್ನಾಟಿಕ್. ಇದು ಕೋರಮಂಡಲ ತೀರ, ಈಗಿನ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದ ತೀರ ಪ್ರದೇಶ ಮತ್ತು ಅದರ ಇನ್ನಾಡನ್ನು ಯುರೋಪಿಯನ್ನರು ಕರ್ನಾಟಿಕ್ ಎಂದು ಕರೆಯುತ್ತಿದ್ದರು. ಬ್ರಿಟಿಷರು ಮತ್ತು ಫ್ರೆಂಚರ ನಡುವೆ ದಕ್ಷಿಣ ಭಾರತದ ವ್ಯಾಪಾರದ ಮೇಲಿನ ನಿಯಂತ್ರಣಕ್ಕಾಗಿ ಪೈಪೋಟಿ ನಡೆದು ಅಲ್ಪಕಾಲದಲ್ಲಿಯೇ ಅದು ಕದನದ ಹಾದಿಯನ್ನು ಹಿಡಿಯುವಂತೆ ಮಾಡಿತು. ಈ ಹಿನ್ನೆಲೆಯಲ್ಲಿ ನಡೆದ ಮೂರು ಕದನಗಳಿಗೆ ಕರ್ನಾಟಿಕ್ ಪ್ರದೇಶದ ಮುಖ್ಯ ಭೂಮಿಕೆಯಾಯಿತು. ಆದ್ದರಿಂದ ಈ ಕದನಗಳನ್ನು ಕರ್ನಾಟಕ ಕದನಗಳೆಂದು ಚರಿತ್ರೆಯಲ್ಲಿ ಗುರುತಿಸುತ್ತಾರೆ. ಕಾರಣಗಳು: ಅರ್ಕಾಟ್ ಅಂದರೆ ತಮಿಳುನಾಡು ಕರ್ನಾಟಕದ ರಾಜಧಾನಿಯಾಗಿತ್ತು. ಅರ್ಕಾಟಿನ ನವಾಬ ಮರಣ ಹೊಂದಿದ ಬಳಿಕ ಅರ್ಕಾಟ್ ನವಾಬಗಿರಿಯ ಉತ್ತರಾಧಿಕಾರಕ್ಕಾಗಿ ಚಂದಾ ಸಾಹೇಬ್ ಮತ್ತು ಮಹಮ್ಮದ್ ಅಲಿಯ ಇವರ ನಡುವೆ ಕಲಹ ಉಂಟಾಯಿತು. ಚಂದಾ ಸಾಹೇಬ್ ಫ್ರೆಂಚರ ಸಹಾಯವನ್ನು, ಮಹಮ್ಮದ್ ಅಲಿಯು ಇಂಗ್ಲಿಷರ ಸಹಾಯವನ್ನು ಪಡೆದುಕೊಂಡರು. ಇಂಗ್ಲಿಷರು ಮತ್ತು ಫ್ರೆಂಚರ ಕಲಹದಲ್ಲಿ ಮಧ್ಯಪ್ರವೇಶಿಸಿದರು. ಅವರ ದೂರಗಾಮಿ ರಾಜಕೀಯ ಹಿತಾಸಕ್ತಿಗಳೇ ಈ ಒಂದು ಮಧ್ಯಪ್ರವೇಶಕ್ಕೆ ಕಾರಣವಾಗಿದ್ದವು. ಚತುರನಾದ ರಾಬರ್ಟ್ ಕ್ಲೈವ್ ಇಂಗ್ಲಿಷ್ ಸೇನೆಯ ನಾಯಕನಾಗಿದ್ದನು. ಮಹತ್ವಾಕಾಂಕ್ಷೆಯ ಗವರ್ನರ್ ಡೂಪ್ಲೆ ಫ್ರೆಂಚರ ಸೇನಾ ನಾಯಕನಾಗಿದ್ದು, ಅಂತಿಮವಾಗಿ ಮೂರನೇ ಮೂರನೇ ಕರ್ನಾಟಕ ಯುದ್ಧದಲ್ಲಿ ಇಂಗ್ಲಿಷರು ಜಯಶಾಲಿಗಳಾದರು. ಪರಿಣಾಮವಾಗಿ ಭಾರತದಲ್ಲಿ ಫ್ರೆಂಚರು ಮೂಲೆಗುಂಪಾದರು. ಮೊದಲ ಕರ್ನಾಟಕ ಯುದ್ಧದಲ್ಲಿ ಫ್ರೆಂಚರು ಮೇಲುಗೈ ಸಾಧಿಸಿದರು. ಇದು ಎಕ್ಸ್ಲಾ ಚಾಪೆಲ್ ಒಪ್ಪಂದದೊಂದಿಗೆ ಅಂತ್ಯಗೊಂಡಿತ್ತು. ಎರಡನೇ ಕರ್ನಾಟಕ ಯುದ್ಧದ ಕೊನೆಯ ಹೊತ್ತಿಗೆ ಇಂಗ್ಲಿಷರು ಅರ್ಕಾಟಿನಲ್ಲಿಯೂ ಕೂಡ, ಫ್ರೆಂಚರು ಹೈದರಾಬಾದ್ನಲ್ಲಿಯೂ ಕೂಡ ತಮ್ಮ ಪ್ರಾಬಲ್ಯವನ್ನು ಕಾಯ್ದುಕೊಂಡಿದ್ದರು. ಇಲ್ಲಿ ಕರ್ನಾಟಕ ಯುದ್ಧಗಳ ಕುರಿತು ನಮಗೆ ಮೊದಲನೇ ಕರ್ನಾಟಕ ಯುದ್ಧ ಯಾರ ಯಾರ ನಡುವೆ ನಡೀತು, ಯಾವ ಅವಧಿಯಲ್ಲಿ ನಡೀತು, ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತು, ಆ ಒಂದು ಯುದ್ಧದಲ್ಲಿ ಯಾರು ಕೊನೆಗೊಂಡರು ಅಷ್ಟೇ. ಅದೇ ರೀತಿ ಎರಡನೇ ಕರ್ನಾಟಕ ಯುದ್ಧ ಯಾವಾಗ ನಡೀತು, ಯಾರ ನಡುವೆ, ಯಾವ ಒಪ್ಪಂದ. ಅದೇ ರೀತಿ ಮೂರನೇ ಕರ್ನಾಟಕ ಯುದ್ಧ ಯಾರ ನಡುವೆ, ಯಾವಾಗ, ಯಾವ ಒಪ್ಪಂದದಿಂದ ಅಂತ್ಯಗೊಂಡಿತು. ಇದು ಎಕ್ಸಾಮ್ ಪರ್ಪಸ್ ಇಷ್ಟು ನಮಗೆ ಮಾಹಿತಿ ಗೊತ್ತಿದ್ದರೆ ಸಾಕು, ಡೀಪಾಗಿ ತಿಳ್ಕೊಳ್ಳೋಂಥ ಅವಶ್ಯಕತೆ ನಮಗೇನು ಬೇಕಾಗಿಲ್ಲ. ಫ್ರೆಂಚರ ಸೋಲಿಗೆ ಕಾರಣಗಳೇನು? ಹಾಗಾದರೆ ಮೊದಲನೇದು, ಫ್ರೆಂಚರು ವ್ಯಾಪಾರವನ್ನು ನಿರ್ಲಕ್ಷಿಸಿ ರಾಜಕೀಯದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರಿದರು. ಆದರೆ ಇಂಗ್ಲಿಷರು ವ್ಯಾಪಾರದ ಮೇಲಿನ ಹೆಚ್ಚು ಗಮನ ಹರಿಸಿ ವ್ಯಾಪಾರದ ಹಿತಾಸಕ್ತಿಗಳನ್ನು ರಕ್ಷಿಸಿಕೊಳ್ಳಲು ರಾಜಕೀಯಕ್ಕೆ ಪ್ರವೇಶಿಸಿದರು.
ಎರಡು, ಇಂಗ್ಲಿಷ್ ನೌಕಾಪಡೆ ಫ್ರೆಂಚ್ ನೌಕಾಪಡೆಗಿಂತ ಪ್ರಬಲವಾಗಿತ್ತು. ಮೂರು, ಇಂಗ್ಲಿಷ್ ಅಧಿಕಾರಿಗಳು ಪರಸ್ಪರ ಸಹಕರಿಸಿ ಕಂಪನಿಯ ಹಿತಾಸಕ್ತಿ ಬಗ್ಗೆ ಹೆಚ್ಚು ಗಮನ ಹರಿಸಿದರು. ಫ್ರೆಂಚ್ ಅಧಿಕಾರಿಗಳು ಪರಸ್ಪರ ಸಹಕಾರ ನೀಡದೆ ತಮ್ಮೊಳಗೆ ಜಗಳವಾಡುತ್ತಿದ್ದರು. ನಾಲ್ಕು, ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಖಾಸಗಿಯದಾಗಿದ್ದರೆ ದಾಗಿದ್ದರೆ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಸರ್ಕಾರಿ ಸ್ವಾಮ್ಯದಾಗಿತ್ತು. ಇದು ಪ್ರಮುಖವಾಗಿ ಆ ಕರ್ನಾಟಕ ಯುದ್ಧದಲ್ಲಿ ಫ್ರೆಂಚರಿಗೆ ಸೋಲಿಗೆ ಸೋಲಲು ಇವು ಪ್ರಮುಖವಾದಂತಹ ಕಾರಣಗಳಾಗಿದ್ದವು. ಇಲ್ಲಿ ಜಿ ಪಿ ಎಸ್ ಟಾರ್ ವಿವರಣಾತ್ಮಕ ಪರೀಕ್ಷೆಗೆ ಪ್ರಶ್ನೆಗಳನ್ನು ಕೇಳುವಂಥ ಸಂಭವತೆ ಇರುತ್ತದೆ. ಫ್ರೆಂಚರ ಒಂದು ಸ ಈ ಕರ್ನಾಟಕ ಯುದ್ಧದಲ್ಲಿ ಫ್ರೆಂಚರ ಸೋಲಿಗೆ ಕಾರಣಗಳೇನು ಗುರುತಿಸಿ ಅಥವಾ ಬರೆಯಿರಿ, ವಿವರಿಸಿ ಅಂತೇಳಿ ಕೇಳಬಹುದು. ಆದ್ದರಿಂದ ಇದರ ಮೇಲೆ ನೀವು ಗಮನ ಹರಿಸಬೇಕಾಗ್ತಕ್ಕಂಥದ್ದು. ಬಂಗಾಳದಲ್ಲಿ ಇಂಗ್ಲಿಷರ ಆಡಳಿತದ ಆರಂಭ. ಕರ್ನಾಟಕ ಯುದ್ಧಗಳ ಮೂಲಕ ದಕ್ಷಿಣ ಭಾರತದಲ್ಲಿ ರಾಜಕೀಯ ಶಕ್ತಿಯಾಗಿ ಹೊರಹೊಮ್ಮಿದ ಇಂಗ್ಲಿಷರು ಬಂಗಾಳದಲ್ಲಿ ಕೂಡ ತಮ್ಮ ಆಡಳಿತದ ಸ್ಥಾಪನೆ ಮಾಡಿದರು. ಬಂಗಾಳವು ಮೊಘಲ್ ಸಾಮ್ರಾಜ್ಯದ ಸಂಪದ್ಭರಿತ ಪ್ರಾಂತ್ಯವಾಗಿತ್ತು. ಆದರೆ ಪ್ರಾಂತಾಧಿಕಾರಿಯಾಗಿದ್ದ ಅಲಿವರ್ದಿ ಖಾನ್ ಮೊಘಲ್ ಸಾಮ್ರಾಜ್ಯದ ಅವನತಿಯ ಹಾದಿಯಲ್ಲಿದ್ದಾಗ ಅವನು ಸ್ವತಂತ್ರನಾದನು. ಆತನ ನಂತರ ಸಿರಾಜುದ್ದೌಲ್ ಬಂಗಾಳದ ನವಾಬನಾದ. ನವಾಬನು ಸಿರಾಜನು ಯುವಕನಾಗಿದ್ದರಿಂದ ಇಂಗ್ಲಿಷರು ಆತನನ್ನು ಕಡೆಗಣಿಸಿ ಅವನ ಅನುಮತಿ ಪಡೆಯದೆ ಕೋಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಕೋಟೆಯನ್ನು ಬಲಪಡಿಸಿದರು. ಅಲ್ಲದೆ ವ್ಯಾಪಾರದ ರಿಯಾಯಿತಿಗಳನ್ನು ಕೂಡ ದುರುಪಯೋಗ ಮಾಡುತ್ತಿದ್ದರು. ಇಂಗ್ಲಿಷರು ತನ್ನ ಆದೇಶಗಳನ್ನು ಪಾಲಿಸದೆ ತನ್ನ ವೈರಿಗಳೊಡನೆ ಸೇರಿ ಕುತಂತ್ರ ಮಾಡುತ್ತಿದ್ದಾರೆ ಎಂದು ನವಾಬನು ಭಾವಿಸಿದನು. ಆದ್ದರಿಂದ ಕೋಪಗೊಂಡು ಇಂಗ್ಲಿಷ್ ಕೋಟೆಗಳನ್ನು ಅಂದರೆ ಕೋಟೆಗಳನ್ನು ಸ್ವಾಧೀನಪಡಿಸಿಕೊಂಡನು. ಇದೇ ಮುಂದೆ ಪ್ಲಾಸಿ ಕದನಕ್ಕೆ ಕಾರಣವಾಯಿತು. ಪ್ಲಾಸಿ ಕದನ ಹದಿನೇಳುನೂರ ಐವತ್ತೇಳು ಜನವರಿ ಇಪ್ಪತ್ತ್ಮೂರು. ನವಾಬ್ ಸಿ ಸಿರಾಜುದ್ದೌಲನು ದಾಳಿಯ ವಾರ್ತೆ ಕೇಳಿದ ಮದ್ರಾಸಿನ ಕಂಪನಿಯ ಅಧಿಕಾರಿಗಳು ಅಧಿಕಾರಿಯಾಗಿದ್ದ ರಾಬರ್ಟ್ ಕ್ಲೈವ್ನ ನೇತೃತ್ವದಲ್ಲಿ ಕಲ್ಕತ್ತಾಕ್ಕೆ ಸೈನ್ಯವನ್ನು ರವಾನಿಸಿದರು. ಬಂಗಾಳದ ಪರಿಸ್ಥಿತಿಯನ್ನರಿತ ಬ ರಾಬರ್ಟ್ ಕ್ಲೈವ್ ನವಾಬನ ವಿರುದ್ಧ ಒಳಸಂಚು ನಡೆಸಿದನು. ಸಿರಾಜನ ಸೇನಾನಿ ಮೀರ್ ಜಾಫರನಿಗೆ ನವಾಬಗಿರಿಯ ಆಸೆಯನ್ನು ತೋರಿಸಿ ರಹಸ್ಯ ಒಪ್ಪಂದವನ್ನು ಮಾಡಿಕೊಂಡನು. ನವಾಬನ ಸೇನಾನಿ ಮೀರ್ ಜಾಫರ್ ನವಾಬನಾಗುವ ಆಸೆಯಿಂದ ಇಂಗ್ಲಿಷರೊಡನೆ ಒಪ್ಪಂದ ಮಾಡಿಕೊಂಡು ಅದರಂತೆಯೇ ಬಂಗಾಳದ ನವಾಬನಾದ ಕೂಡಲೇ ಇಂಗ್ಲಿಷರಿಗೆ ಒಂದು ನೂರ ಎಪ್ಪತ್ತೈದು ಲಕ್ಷ ರೂಪಾಯಿ ಕೊಡಬೇಕಾಗಿತ್ತು. ಈ ಕಪ್ಪು ವ್ಯವಹಾರದಲ್ಲಿ ಅಮೀನ್ ಚಂದ್ ಎಂಬ ವರ್ತಕ ಮಧ್ಯಸ್ಥಿಕೆಯನ್ನು ವಹಿಸಿದನು. ಬ್ರಿಟಿಷರು ಮತ್ತು ಸಿರಾಜ್ ಉದ್ದೌಲನ ಸೈನ್ಯದ ನಡುವೆ ಪ್ಲಾಸಿ ಎಂಬಲ್ಲಿ ಹದಿನೇಳುನೂರ ಐ ಐವತ್ತೇಳು ಜನವರಿ ಇಪ್ಪತ್ತ್ಮೂರರಂದು ಯುದ್ಧವಾಯಿತು. ಈ ಯುದ್ಧದಲ್ಲಿ ಮೀರ್ ಜಾಫರನು ಬ್ರಿಟಿಷರಿಗೆ ನೆರವಾದನು. ಅಂತಿಮವಾಗಿ ಸಿರಾಜುದ್ದೌಲನು ಸೋತು ಕೊಲ್ಲಲ್ಪಟ್ಟನು. ಮೀರ್ ಜಾಫರ್ ಮಾಡಿದ ದ್ರೋಹದಿಂದ ಬ್ರಿಟಿಷರಿಗೆ ಈ ಒಂದು ಪ್ಲಾಸಿ ಕದನದಲ್ಲಿ ಜಯ ಸಿಕ್ಕಿತು.
ಪ್ಲಾಸಿ ಕದನದ ಪರಿಣಾಮಗಳು. ಬ್ರಿಟಿಷರ ಕೃಪೆಯಿಂದ ಮೀರ್ ಜಾಫರ್ ಬಂಗಾಳದ ನವಾಬನಾದನು. ಆದರೆ ಅವನು ಬ್ರಿಟಿಷರ ಕೈಗೊಂಬೆಯಾದನು. ಕಂಪನಿಯು ಹೇರಳ ಹಣ ಅಥವಾ ಮತ್ತು ಇಪ್ಪತ್ನಾಲ್ಕು ಪರಗಣ ಎಂಬ ಜಿಲ್ಲೆಯ ಜಮೀನ್ದಾರಿ ಹಕ್ಕನ್ನು ಪಡೆಯಿತು. ಇದು ಕಂಪನಿಯು ಭಾರತದಲ್ಲಿ ಕಬಳಿಸಿದ ಪ್ರಪ್ರಥಮ ಭೂಭಾಗವಾಗಿತ್ತು. ಪ್ಲಾಸಿ ಕದನವು ಮುಂದಿನ ಬಕ್ಸರ್ ಕದನಕ್ಕೂ ಕೂಡ ಕಾರಣವಾಯಿತು. ವ್ಯಾಪಾರಿಗಳಾಗಿ ಬಂದಿದ್ದ ಇಂಗ್ಲಿಷರು ಒಂದೊಮ್ಮೆ ಒಮ್ಮಿಂದೊಮ್ಮೆ ಆಡಳಿತ ನಡೆಸುವ ಅಧಿಕಾರವನ್ನು ಇವರು ಪಡೆದುಕೊಂಡರು. ಪ್ಲಾಸಿ ಕದನದ ವಿಜಯವು ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಸ್ಥಾಪನೆಗೆ ಒಂದು ಅಡಿಗಲ್ಲಾಯಿತು ಎಂದು ಇತಿಹಾಸದಲ್ಲಿ ವಿವರಿಸಲಾಗಿದೆ. ಮುಖ್ಯ ಇಸ್ವಿಗಳು ಇದು ಪರೀಕ್ಷಾ ದೃಷ್ಟಿಯಿಂದ ತುಂಬ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರ್ತವೆ. ಮೊದಲನೇದು ಹದಿನೇಳುನೂರ ಹನ್ನೊಂದರಿಂದ ಹದಿನೇಳು ನೂರ ಅರವತ್ತೊಂದು ಭಾರತದಲ್ಲಿ ಮರಾಠರ ಪರಮಾಧಿಕಾರದ ಕಾಲವಾಗಿದೆ. ಎರಡು ಹದಿನೇಳುನೂರ ಮೂವತ್ತೊಂಬತ್ತು ನಾದಿರ್ ಶಾ ಮೊಘಲ್ ರಾಜ್ಯದ ಮೇಲೆ ದಾಳಿ ಮಾಡಿದ್ದು. ಮೂರು ಹದಿನೇಳುನೂರ ಐವತ್ತೇಳು ಪ್ಲಾಸಿ ಪ್ಲಾಸಿ ಕದನ ನಡೆದ ವರ್ಷವಾಗಿದೆ. ನಾಲ್ಕು ಹದಿನೇಳುನೂರ ಅರವತ್ತೊಂದು ಮೂರನೇ ಪಾಣಿಪತ್ ಕದನ ನಡೆದಂತಹ ವರ್ಷವಾಗಿದೆ. ಇದು ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖವಾಗಿರ್ತಕ್ಕಂಥ ಇಸ್ವಿಗಳಾಗಿವೆ. ಈಗಾಗಲೇ ನಿಮಗೆ ತಿಳಿದಿರುವ ಹಾಗೆ ಈ ವರ್ಷ ನೇಮಕಾತಿ ಪರ್ವವೇ ಆರಂಭವಾಗುತ್ತದೆ. ನಿಮಗೆ ತಿಳಿದಿರುವ ಹಾಗೆ ಎರಡೂವರೆ ಸಾವಿರ ಎಚ್ ಎಸ್ ಆರ್ನ ಕಾಲ್ಫಾರ್ಮ್ ಮಾಡ್ತೀವಿ ಅಂತೇಳಿ ಈಗಾಗಲೇ ಶಿಕ್ಷಣ ಇಲಾಖೆ ಹೇಳಿದೆ. ಅದೇ ರೀತಿ ಮೊನ್ನೆ ತಾನೇ ಒಂದು ಶಿಕ್ಷಣ ಮಂತ್ರಿಗಳು ಹತ್ತು ಸಾವಿರ ಜಿ ಪಿ ಎಸ್ ಆರ್ ಅಂದರೆ ಜಿ ಪಿ ಟಿ ಟೀಚರ್ನ ಮತ್ತೆ ರಿಕ್ರೂಟ್ಮೆಂಟ್ ಮಾಡ್ತೀವಿ ಅಂತ ಕೂಡ ಅವರು ಅಲ್ಲಿ ಪೇಪರ್ ಸ್ಟೇಟ್ಮೆಂಟಲ್ಲಿ ಹೇಳಿದ್ದಾರೆ. ಅದೇ ರೀತಿ ಟಿ ಇ ಟಿ ಎಕ್ಸಾಮನ್ನು ಕೂಡ ಜೂನ್ ಮೂವತ್ತಕ್ಕೆ ನಡೆಸ್ತೀವಿ ಅಂತೇಳಿ ಈಗಾಗಲೇ ಶಿಕ್ಷಣ ಇಲಾಖೆ ಹೇಳಿಬಿಟ್ಟು ಅದಕ್ಕೆ ಸಂಬಂಧಪಟ್ಟಂತೆ ತನ್ನ ಒಂದು ಕಾರ್ಯದಲ್ಲಿ ಅದು ನಿರತರಾಗಿದ್ದಾರೆ. ಈಗ ನಮ್ಮದು ಕೆಲಸ ಏನಪ್ಪ ಅಂತಂದಾಗ ನಾವು ಆ ಒಂದು ಎಕ್ಸಾಮ್ಸ್ಗೆ ಚೆನ್ನಾಗಿ ಪ್ರಿಪ್ರೇಷನ್ ಆಗುವುದಾಗಿದೆ. ಈಗಾಗಲೇ ಯಾರು ಜಿ ಪಿ ಎಸ್ ಟಾರ್ಗೆ ಓದ್ತಾ ಇದ್ದೀರೋ, ಎಚ್ ಎಸ್ ಟಾರ್ಗೆ ಓದ್ತಾ ಇದ್ದೀರೋ, ಅದೇ ರೀತಿ ಬಿ ಎಡ್ ಮಾಡ್ತಾ ಟಿ ಇ ಟಿ ಯಾರು ಟಿ ಇ ಟಿ ಎಕ್ಸಾಮ್ಗೆ ಯಾರು ಹೋಗ್ತಾಯಿದ್ರು, ಇನ್ನು ಯಾರು ಟಿ ಇ ಟಿ ಎಕ್ಸಾಮನ್ನು ಕ್ವಾಲಿಫೈಡ್ ಆಗಿಲ್ವೋ ಅವರು ಕೂಡ ಇಂದಿನಿಂದಲೇ ತಮ್ಮ ತಯಾರಿಯನ್ನು ಆರಂಭಿಸಿ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ನ ಚೆನ್ನಾಗಿ ಆರರಿಂದ ಹತ್ತನೇ ತರಗತಿವರೆಗೆ ಚೆನ್ನಾಗಿ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ನನ್ನು ಓದೋದ್ರ ಮೂಲಕ ಟಿ ಇ ಟಿ ಕ್ಲಿಯರ್ ಮಾಡ್ಕೋಬೋದು. ಅದೇ ರೀತಿ ಎಚ್ ಎಸ್ ಆರ್ ಸಿಗುತ್ತೆ ನಿಮಗೆ, ಜಿ ಪಿ ಎಸ್ ಆರು ಸಿಗುತ್ತೆ. ಹಾಗಾಗಿ ನೀವು ಎಷ್ಟು ಚೆನ್ನಾಗಿ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಗಳನ್ನು ಓದ್ತಿರೋ ಅಷ್ಟಷ್ಟು ನಿಮ್ಮ ಫಲಿತಾಂಶ ಚೆನ್ನಾಗಿ ಬರುತ್ತದೆ ಅಂತೇಳಿ ನಾನು ಹೇಳುತ್ತಿದ್ದೇನೆ. ಅದೇ ರೀತಿ ನಾನು ಕೂಡ ಈ ಒಂದು ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ನಲ್ಲಿರ್ತಕ್ಕಂಥ ಮಾಹಿತಿಯನ್ನೇ ಅತಿ ಮುಖ್ಯವಾಗಿರ್ತಕ್ಕಂಥ ಅಂಶಗಳನ್ನು ನಾನು ವೀಡಿಯೋ ಮಾಡಿಬಿಟ್ಟು ಈಗಾಗಲೇ ಆರನೇ ತರಗತಿ ಎಲ್ಲ ವೀಡಿಯೋಗಳನ್ನು ನಾನು ಅಂದರೆ ಎಲ್ಲ ಪಾಠದ ವೀಡಿಯೋಗಳನ್ನು ಮಾಡಿಬಿಟ್ಟು ನನ್ನ ಈ ಒಂದು ಯೂಟ್ಯೂಬ್ ಚಾನಲನ್ನು ಅಪ್ಲೋಡ್ ಮಾಡಿದ್ದೇನೆ. ನೀವು ಅವುಗಳನ್ನು ಪ್ಲೇ ಲಿಸ್ಟು ಆರನೇ ತರಗತಿ ಭಾಗ ಒಂದು ಭಾಗ ಎರಡು ಎರಡೂ ಪ್ಲೇ ಲಿಸ್ಟ್ಗಳಿವೆ, ಅವನನ್ನು ನೋಡಿರಿ. ನಿಮಗೆ ಬುಕ್ಕು ಓದದ ಓದೋಕ್ಕಾಗಿಲ್ಲ ಅಂದರೂ ಕೂಡ ಈ ಒಂದು ವಿಡಿಯೋಗಳನ್ನು ನೋಡಿ. ಟೆಕ್ಸ್ಟ್ ಬುಕ್ಕಲ್ಲಿ ಏನು ಮಾಹಿತಿ ಇದೆಯೋ ಅದೇ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಮಾಡಿ ಹಾಕಿದ್ದೇನೆ. ಅದು ಎಕ್ಸಾಮ್ ಪರ್ಪಸ್ ಇಂಪಾರ್ಟೆಂಟ್ ಇರ್ತಕ್ಕಂಥ ಕಂಟೆಂಟನ್ನಷ್ಟೇ ವಿಡಿಯೋ ಮನ್ ವಿಡಿಯೋ ಮಾಡಿ ಹಾಕಿದ್ದೇನೆ. ಅವುಗಳನ್ನು ನೋಡಿ ನೋಡಿ ಇವು ಎಕ್ಸಾಮ್ ಪರ್ಪಸ್ಸು ನಿಮಗೆ ತುಂಬ ಸಹಾಯಕವಾಗುತ್ತದೆ ಅಂತೇಳಿ ನಾನು ಭಾವಿಸಿದ್ದೇನೆ. ಇಂದಿನಿಂದ ನಿಮ್ಮ ತರಗತಿ ಅಂದರೆ ನಿಮ್ಮ ಒಂದು ಅಭ್ಯಾಸ ಪ್ರಾರಂಭ ಅಂದರೆ ನಿರಂತರವಾಗಿದ್ದಾಗ ಮಾತ್ರ ಯಾವುದಾದ್ರೂ ಒಂದು ಫಲಿತಾಂಶವನ್ನು ನಾವು ಪಡೀಲಿಕ್ಕೆ ಸಾಧ್ಯವಾಗಿರುತ್ತದೆ ಎಂದು ಹೇಳುತ್ತಾ ಇಂದಿನ ತರಗತಿಯನ್ನು ನಾನು ಮುಗಿಸುತ್ತಿದ್ದೇನೆ.